ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡು ಇವಾಗ ನಾಷ್ಟಾಕ್ಕೆ shavige ಉಪ್ಪಿಟ್ಟನ್ನು ರೆಡಿ ಮಾಡ್ತಾ ಇದ್ದೀನಿ.
ಸ್ವಲ್ಪ ಶಾವಿಗೆಯನ್ನು ತಗೊಂಡು ಅದನ್ನು ಮೊದಲು ಏನಂತಂದರೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳೋದು. ಅದನ್ನು ಹುರ್ಕೊಂಡ ನಂತರ ಅದಕ್ಕೆ ಏನೇನು ಬೇಕಂತಂದರೆ ಸಾಸಿವೆ, ಜೀರಿಗೆ, ಅರ್ಶಿಣ ಪುಡಿ, ಕರಿಬೇವು, ಆಮೇಲೆ ಈರುಳ್ಳಿ ಇವೆಲ್ಲ ತಗೋಬೇಕು. ಇದಾದ ನಂತರ ಏನಂತಂದರೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದರಲ್ಲಿ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಬೇಕು. ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಅದಕ್ಕೆ ಸ್ವಲ್ಪ ನಾವೇನಂತಂದರೆ ಈರುಳ್ಳಿಯನ್ನು ಹಾಕಬೇಕು. ಈರುಳ್ಳಿಯನ್ನು ಹಾಕಿದ ನಂತರ ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೋಬೇಕು. ಇದು ಹಾಕ್ಕೊಂಡ ನಂತರ ಏನಂತಂದರೆ
ಕರಿಬೇವು ಹಾಕ್ಕೋಬೇಕು. ಕರಿಬೇವು ಹಾಕಿದ ನಂತರ ಸ್ವಲ್ಪ ಪುಟಾಣಿ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಒಂದು ಸ್ಪೂನ್ ಆಗೋಷ್ಟು ಅರ್ಶಿಣ ಪುಡಿಯನ್ನು ಹಾಕ್ಕೊಳ್ಳೋದು. ಅರ್ಶಿಣ ಪುಡಿ ಹಾಕಿ ಅದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಫ್ರೈ ಆದ ನಂತರ ಸ್ವಲ್ಪ ನಾವೇನು ನೀರು ಹಾಕಬೇಕು. ನೀರು ಹಾಕಿ ಕುದಿಲಿಕ್ಕೆ ಬಿಡೋದು. ನೀ ಇವಾಗ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕ್ಕೊಳ್ಳೋದು. ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀರು ಕುದಿಬೇಕು. ಆಮೇಲೆ ಏನಂತಂದರೆ ಶಾವಿಗೆಯನ್ನು ಹಾಕ್ಕೊಳ್ಳೋದು ಅದರೊಳಗೆ. ಇನ್ನೂ ನೀರು ಕುದೀತಾ ಇಲ್ಲ. ಇದು ಶಾವಿಗೆ ಐತಿ. ಈಗ ನೀರು ಕುದೀತಾ ಇದೆ. ಇದೆಲ್ಲ ಕುದಿಯುವಾಗ ನಾವು ಶಾವಿಗೆಯನ್ನು ಅದರೊಳಗೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ತಿರ್ಕೊಳ್ಬೇಕು.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ
ಚೆನ್ನಾಗಿ ತಿರ್ಕೊಂಡ ನಂತರ ಇವಾಗ ಕುದೀತಾ ಇದೆ shavige ಉಪ್ಪಿಟ್ಟು. ಫ್ರೆಂಡ್ಸ್, ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಕೂಡ ಮಾಡಿ. ನಿಮಗೆ ಏನಾದರೂ ಹೇಳಬೇಕಂದ್ರೆ ಕಮೆಂಟ್ ಮಾಡಿ. ಇವಾಗ shavige ಉಪ್ಪಿಟ್ಟು ಕುದೀತಾ ಇದೆ. ಸ್ವಲ್ಪ ಚೆನ್ನಾಗಿ ಕುದ್ದ ನಂತರ ಇದ್ರ ಮೇಲೆ ಸ್ವಲ್ಪ ಹೊತ್ತು ಏನಂತಂದರೆ ಒಂದು ಎರಡು ನಿಮಿಷ ಇದನ್ನು ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಎರಡು ಮೂರು ನಿಮಿಷ ಬಿಟ್ಟೋದು. ಎರಡು ಮೂರು ನಿಮಿಷ ಬಿಟ್ಟ ನಂತರ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳೋದು. ಇವಾಗ ತೆಗೆದ್ರೆ shavige ಉಪ್ಪಿಟ್ಟು ರೆಡಿಯಾಗಿದೆ. ಈ ಮ್ಯಾಗಿ ಎಲ್ಲ ತಿನ್ನೋ ಬದಲು ಈ ಥರ ನಾವು ಮನೆಯಲ್ಲಿ shavige ಉಪ್ಪಿಟ್ಟನ್ನು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತದೆ, ಹೆಲ್ದಿ ಕೂಡ ಆಗಿರ್ತದೆ. ನಮಗಂತೂ ಮ್ಯಾಗಿ ಕೂಡ ಏನು ಇಷ್ಟ ಆಗಲ್ಲ. ನಮ್ಗೆ ಬೇಕಂದಾಗ ನಾವು shavige ಉಪ್ಪಿಟ್ಟನ್ನೇ ಮಾಡಿ ತಿಂತೀವಿ.
ಅದಕ್ಕೆ ನೀವು ಕೂಡ shavige ಉಪ್ಪಿಟ್ಟನ್ನು ಮಾಡಿ, ತುಂಬ ಟೇಸ್ಟಿಯಾಗಿರುತ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೀವು ಬೇಕಾದರೆ ಪುಟಾಣಿನೂ ಹಾಕ್ಕೊಬೋದು, ಶೇಂಗಾನೂ ಹಾಕ್ಕೊಬೋದು. ಶೇಂಗಾ ಕೂಡ ಹೆಲ್ದಿ. ಇವಾಗ ಒಂದು ಪ್ಲೇಟ್ದಲ್ಲಿ shavige ಉಪ್ಪಿಟ್ಟನ್ನು ಸರ್ವ್ ಮಾಡ್ತಾಯಿದ್ದೀನಿ.
ಇವತ್ತು ಬೆಳಗ್ಗೆ shavige ಉಪ್ಪಿಟ್ಟನ್ನೇ ಎಲ್ಲರೂ ನಾಷ್ಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾವು ನಾಷ್ಟ ಮಾಡಿ ಇವಾಗ ಊರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you for watching.